ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಿದ್ದಕಟ್ಟೆ ಮತ್ತು ರಾಯಿ ಅಂತೇಳಿ ಇಲ್ಲಿ ಶೇಖರ್ ಎಂಬುವವರ ಮನೆಯಲ್ಲಿ ತರಕಾರಿ ಗಿಡ, ಬೆಂಡೆ ಗಿಡ ಇದು ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ಎಷ್ಟು ಚಂದವಾಗಿ ಇದು ಮಾಡಿದ್ದಾರೆ ತರಕಾರಿ ಎಲ್ಲ ನೋಡ್ಬೋದು. ಅದು ಬೆಂಡೆಕಾಯಿ ಎಲ್ಲ ಯಾವ ಥರ ಬಿಡುತ್ತೆ ಅಂತೇಳಿ. ಏನೆಲ್ಲ ಹಾಕಿದ್ದಾರೆ ಬುಡಕ್ಕೆ ನೋಡಿ, ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕಿದ್ದಾರೆ, ಸೊಪ್ಪುಗಳನ್ನೆಲ್ಲ ಹಾಕಿ, ಅದ್ರ ಸೈಡಿಗೆ ಮಣ್ಣೆಲ್ಲ ಹಾಕಿ, ಅಡಿಕೆ ಸಿಪ್ಪೆ ಬೇರೆ ಇದೆ, ನೀವು ನೋಡ್ಬೋದು. ಇಲ್ಲಿ ಅದರ ಒಂದು ಬೆಂಡೆಕಾಯಿಯ ಹೂವನ್ನು ಬಿಟ್ಟಿದೆ ಕೂಡ. ಇದು ಉಳ್ಳು ಸೌತೆ ಅಂತೇಳಿ ನಾವು ತಿನ್ನೋ ಕಾಯಿ ಉಂಟಲ್ವ, ಅದರ ಒಂದು ಬಳ್ಳಿ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇದನ್ನು ಯಾವ ಥರ ಮಾಡ್ಬೋದು ಅಂತ ಹೇಳಿದರೆ, ಉದಾಹರಣೆಗೆ ಇಲ್ಲಿ ಮಾಡಿದ್ದಾರೆ ನೋಡಿ ಯಾವ ಥರ ಒಂದು ಬಿದಿರಿನ ಒಂದು ಕೋಲೆಲ್ಲ ಕೊಟ್ಟು ಅದಕ್ಕೆ ಈ ಬಳ್ಳಿಗಳನ್ನೆಲ್ಲ ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಸೌತೆಕಾಯಿ ಕೂಡ ಆಗುತ್ತೆ ನೋಡಿ. ಹೂಗಳೆಲ್ಲ ಬಿಟ್ಟಿದ್ದಾವೆ ಈಗ ಸೌತೆಕಾಯಿ ಗಿಡ. ಇದು ಈ ಥರ ಬಳ್ಳಿ ಹೋಗಲಿಕ್ಕೆ ಹಗ್ಗದಲ್ಲಿ ಒಂದು ಕಟ್ಟಿರುವ ಒಂದು ಚಪ್ರ ಥರ ಮಾಡಿದ್ದಾರೆ ನೋಡಿ. ಈ ಬಳ್ಳಿ ಯಾವ ಥರ ಹೋಗ್ಬೋದು ಈ ಥರ ಹಗ್ಗದಲ್ಲಿ ಕಟ್ಕೊಂಡು ನೋಡಿ. ದೂರ ಅಂದರೆ ಒಂದು 2 ಅಡಿ 5 ಅಡಿ ದೂರಕ್ಕೆ ಒಂದು ಕಂಬಗಳನ್ನು ಹಾಕಿ ಚಪ್ರ ಥರ ಮಾಡಿದ್ದಾರೆ. ಈ ಖಾಲಿ ಒಂದು ಹಗ್ಗದಲ್ಲಿ, ಪ್ಲಾಸ್ಟಿಕ್ ಹಗ್ಗ, ಅದರಲ್ಲಿ ಬಳ್ಳಿಗಳನ್ನೆಲ್ಲ ಬಿಡ್ತಾರೆ ನೋಡಿ ಈ ಥರ ಬಿಡುವುದು. ಆದರೆ ನಮ್ಮ ರಾಯಿ ಗ್ರಾಮದಲ್ಲಿರುವ ಶೇಖರ್ ಅವರ ಒಂದು ಯಾವ ಥರ ಒಂದು ತರಕಾರಿ ಬೆಳೆಸುವ ಒಂದು ವಿಧಾನಗಳನ್ನು ನೀವು ನೋಡ್ಬೋದು. ಈ ಥರ ಗೊಬ್ಬರ ಕೊಟ್ಟ ಮೇಲೆ ಸೈಡಿಗೆ ಮಣ್ಣುಗಳನ್ನೆಲ್ಲ ಹಾಕಿ ಕೊಟ್ಟಾಗ ಚಂದ ಬರುತ್ತೆ ನೋಡಿ. ಈ ಥರ ಔಷಧಿ ಕೂಡ ಹೊಡಿತಾರೆ, ಗೊಬ್ಬರ ಹಾಕ್ತಾರೆ ಟೈಮ್ ಟೈಮಿಗೆ. ಹೂಗಳನ್ನೆಲ್ಲ ಬಿಟ್ಟಿದೆ. ಇವತ್ತು ನಾನು ಕೂಡ ಈ ಗ್ರಾಮಕ್ಕೆ ಬಂದಿದ್ದೇನೆ. ಯಾಕಂತೇಳಿದರೆ ನೋಡ್ಬೋದು ಇಲ್ಲಿ ಉದಾಹರಣೆಗೆ ಸೌತೆಕಾಯಿ, ಒಂದು ಬಿಡಿ ಸೌತೆಕಾಯಿ ಕಾಣುತ್ತೆ ನೋಡಿ, ಅದೆಲ್ಲಿದೆ ಕಾಣ್ಬೋದು ಇಲ್ಲಿ.
ನೋಡ್ಬೋದು, ಒಂದು ಕಡೆಯಿಂದ ಅಡಿಕೆ ಸಸಿ ಕೂಡ ಇದೆ, ಇನ್ನೊಂದು ಕಡೆ ತರಕಾರಿಯನ್ನು ಕೂಡ ಬೆಳೆಸಿದ್ದಾರೆ. ಒಂದು ಕಡೆಯಿಂದ ಬಸಳೆ ಚಪ್ಪರ ಕೂಡ ಹಾಕಿದ್ದಾರೆ. ಬಟ್ ಈಗ ಬಸಳೆ ಚೆನ್ನಾಗಿತ್ತು. ಈ ಮಳೆ ಬಂದ ಸಂದರ್ಭದಲ್ಲಿ ಈ ಬಸಳೆ ಸ್ವಲ್ಪ ಸೊಪ್ಪುಗಳೆಲ್ಲ ಇದಾಗಿದೆ, ಇನ್ನೂ ಸ್ವಲ್ಪ ಚಿಗುರ್ತಾ ಇದ್ದಾವೆ. ಇದ್ರದ್ದು ಯಾವುದು ಗಿಡ ಅಂತ ನಮಗೂ ಗೊತ್ತಿಲ್ಲ, ಬಹುಶಃ ಇದು ಎಲ್ಲ ಸೌತೆಕಾಯಿದೇ ಇರಬೇಕು. ಇನ್ನು ಈ ಒಂದು ಕಡೆಯಿಂದ ಬೆಂಡೆ ಗಿಡ, ಇನ್ನೊಂದು ಕಡೆ ಸೌತೆಕಾಯಿ ಗಿಡ. ನಾವು ತಿನ್ನೋ ಅಂಥ ವೀಳ್ಯದೆಲೆ ಅಂದರೆ ಎಲೆ, ಅದರ ಬಳ್ಳಿ ಕೂಡ ಮಾಡಿದ್ದಾರೆ ಅವರು. ಕೂಡ ಇದ್ದಾವೆ ನೋಡಿ, ಯಾವ ಥರ ಮಾಡಿದ್ದಾರೆ, ಎಷ್ಟು ಕ್ಲೀನಾಗಿ ನೀಟಾಗಿ ಮಾಡ್ಕೊಂಡು ಬಂದಂಥ ಒಂದು ಇದು ನೋಡಿ. ಎಲ್ಲ ಕಡೆಯೂ ತರಕಾರಿ ಇದೆ. ಇದು ನೋಡಿ, ಅಲ್ಲೊಂದು ಮನೆ ಕಾಣ್ತಾ ಇದೆ, ಇದು ಅವ್ರದ್ದೇ ಮನೆ. ನೋಡ್ಬೋದು. ನಾನೀಗ ಶೇಖರ್ ಅವರ ಅಂದರೆ ಸಿದ್ದಕಟ್ಟೆ ರಾಯಿ ಗ್ರಾಮದಲ್ಲಿರುವ ಶೇಖರ್ ಅವರ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು, ತರಕಾರಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು. ನೋಡಿ, ಸೌತೆಕಾಯಿ ಬಳ್ಳಿ ಕೂಡ ಇದ್ದಾವೆ. ಅದಕ್ಕೆ ಅಂತ ಈ ಸಗಣಿ ನೀರು ಕೂಡ ಒಂದು ಮಾಡಿಕೊಂಡು ಅದ್ರ ಬುಡಕ್ಕೆ ಉಯ್ಯೋ ಅಂತ ಎಲ್ಲ ಮಾಡ್ತಾಯಿದ್ದಾರೆ. ಈ ಸೊಪ್ಪುಗಳನ್ನು ಹಾಕಿ, ಅಡಿಕೆ ಸಿಪ್ಪೆಗಳಾಕಿ, ಮತ್ತು ಗೊಬ್ಬರ ಎಲ್ಲ ಕೊಟ್ಟು, ಸೈಡಿಗೆಲ್ಲ ಮಣ್ಣು ಕೊಟ್ಟು ಯಾವ ಥರ ತರಕಾರಿಗಳನ್ನು ಮಾಡುವಂಥ ಒಂದು ವಿಧಾನ ಉಂಟಲ್ಲ, ಅದು ನಿಜವಾಗ್ಲೂ ಖುಷಿ ಆಗ್ತದೆ ನೋಡೋದು. ಈ ನಮ್ಮ ಸೌತಿ ಕೇಂದ್ರದಲ್ಲಿ ಇದೊಂದು ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಬಸಳೆ ಗಿಡ ಅಂತ ಚಪ್ರ ಇದು ಮಾಡಿದ್ದಾರೆ ನೋಡಿ. ಇದೀಗ ಮಳೆ ಬಂದು ಎಲ್ಲ ಸೊಪ್ಪುಗಳೆಲ್ಲ ಕಿತ್ಕೊಂಡು ಹೋಗಿದೆ, ಅದು ಈಗ ಚಿಗುರ್ತಾ ಇದೆ. ಈಗ ಎರಡು ಚಪ್ರ ಇದೆ, ಸಾಧಾರಣ ಒಂದು 20 ಅಡಿ ಉದ್ದಕ್ಕೆ ಒಂದು ಚಪ್ರ ಥರ ಮಾಡಿಕೊಂಡು ಅದರಲ್ಲಿ ಬಸಳೆ ಗಿಡ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ವಿಳದೆಲೆ ನೋಡ್ಬೋದು. ವಿಳದೆಲೆದು ಯಾವ ಒಂದು ಸಾಧಾರಣ ಒಂದು 50 ಬಳ್ಳಿಗಳನ್ನು ನೆಟ್ಟಿದ್ದಾರೆ. ಅವರ ಮನೆ ಭಾಗಕ್ಕೆ ಹೋಗೋಣ, ಯಾವ ಥರ ಇದೆ ಅಂತೇಳಿ. ಇಲ್ಲಿ ನಾವು ಕೆಲವೊಂದು ಸೌತೆ ಕೇಂದ್ರ ಬಂದಾಗ ಇಂಥದ್ದೆಲ್ಲ ಸಿಗುವುದಿಲ್ಲ ನಮಗೆ ನೋಡಲಿಕ್ಕೆ. ಇದಕ್ಕೆ ನೀರಿಂದು ಅಂದರೆ ಮಳೆಗಾಲ ಕಳೆದ ಮೇಲೆ ನೀರಿಂದು ಎಲ್ಲ ವ್ಯವಸ್ಥೆ ಆಗಬೇಕು. ಈಗ ನೋಡಿ, ಒಂದು ಬೋರ್ ತೆಕ್ಕೊಂಡಿದ್ದಾರೆ. ಬೋರಿಂದ ಅವರು ಈ ಡ್ರಮ್ಮಲ್ಲಿ ಒಂದು ಇದು ಮಾಡಿಕೊಂಡಿದ್ದಾರೆ, ಅಂದರೆ ಒಂದು ಸಿಂಟ್ಯಾಕ್ಸ್ ಥರ ಮಾಡಿಕೊಂಡು ಅದರಿಂದ ಡಿಸ್ಪ್ಯಾಚ್ ಆಗೋದು ಈ ತರಕಾರಿಗಳಿಗೆಲ್ಲ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಕೂಡ ಇರಲಿಲ್ಲ, ಎಲ್ಲ ಹೋದವನು ಇವರು ಎಲ್ಲಿದ್ದೀರಿ ಅಂತ ಕೇಳಿದರು. ಹಾಗೆ ಬರೋತ್ತಿಗೆ ನಾನು ಕೂಡ ಇದೇ ಮಾರ್ಗದಲ್ಲಿ ಬರಬೇಕಾಗಿತ್ತು. ಹಾಗಾಗಿ ನಮ್ಮ ಕಳಸದ ಕ್ಯಾಂಟೀನ್ ಅವರು ಕೂಡ, ಜಯರಾಮ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಬರ್ತೀನಿ ಅಂತ ಹೇಳಿದರು. ಆಯ್ತು ಬನ್ನಿ ಹೋಗೋಣ, ಒಟ್ಟಿಗೆ ಹೋಗೋಣ ಅಂತ ಹೇಳಿ ನಾನು ಇವತ್ತು ಈ ಭಾಗಕ್ಕೆ ಬಂದಿದ್ದೆ. ಅವ್ರ ಮನೆ ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ನೋಡಿ, ಪುಟ್ಟ ಮನೆ, ಗಂಡ ಹೆಂಡತಿ ಇಬ್ಬರೇ ಇರೋದು. ಅವರ ಭಾವ ಮತ್ತು ಅತ್ತಿಗೆ ಎಲ್ಲ ಬಂದಿದ್ದಾರೆ, ಹಾಗಾಗಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ನೋಡ್ಬೋದು, ಒಂದು ರೌಂಡು ನಾನು ತೆಗಿತೀನಿ ಈಗ ಯಾವ ಥರ ಇದೆ ಅಂತೇಳಿ. ಹೂವಿನ ಗಿಡ ಸ್ವಲ್ಪ ಕಮ್ಮಿ ಇದೆ, ಬಟ್ ಒಂದು ಇಲ್ಲಿ ನೋಡ್ಬೋದು, ಹೂವಿನ ಗಿಡ ಇಷ್ಟೇ ಇರೋದು. ಮತ್ತು ನೋಡಿ, ಒಳಗಡೆ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ದಾರೆ. ನೋಡಿ, ಇವರು ಶೇಖರ್ ಅವರ ತಂಗಿ ಹೆಂಗಿದ್ದಾರೆ ನೋಡಿ. ಈಗ ಕರ್ಕೊಂಡ್ಬಂದಿದ್ದಾರೆ. ತರಕಾರಿ ಇದೆಲ್ಲ ತೆಗ್ದ್ನಲ್ಲ.
ಹಾ, ನನಗೆ ಊಟ ಉಂಟಾ?
ಹ? ಅಣ್ಣನ ಮನೆಗೆ ಬಂದಿದ್ದು. ಪರವಾಗಿಲ್ಲ, ಅಣ್ಣನ ಮನೆ ಚೆನ್ನಾಗಿದೆ. ಒಂದು ಪುಟ್ಟ ಮನೆ, ಪುಟ್ಟ ಕುಟುಂಬ, ಒಂದು ಜೀವನ ಮಾಡ್ತಾ ಇದೆ. ಚಂದ ಇದೆ ಮನೆ ಮಾತ್ರ, ಅಲ್ವಾ? ಹೇಗನ್ಸುತ್ತೆ ಇದು? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಸೂಪರ್ ಸೂಪರ್ ಜಾಗ, ಸೂಪರ್ ಮನೆ.
ಸೂಪರ್ ಸೂಪರ್.
ಸೂಪರ್.
ತೊಂದ್ರೆ ಇಲ್ಲ.
ಸೂಪರ್. ನಮಗೆ ಇದು ಬಾಯಾರಿಕೆ ಕೊಟ್ರು, ಹೊಟ್ಟೆ ಫುಲ್ ಆಯ್ತು.
ಇದು ನಮ್ಮ ಶೇಖರ್ ಅವರ ತಮ್ಮ ರಸಿಕ. ಯಾವ ತರ ಅಂತ ಹೇಳಿದ್ರೆ ರಸಿಕರ ರಾಜ ಅಂತಾನೆ ಹೇಳ್ಬೋದು.
ವಿಡಿಯೋ ಆಗ್ತಿಲ್ಲ.
ಇದು ಶೇಖರ್ ಅವರ ಅಮ್ಮ. ನೋಡಿ ಯಾವ ತರ ಇದ್ದಾರೆ ಅಂತೇಳಿ. ಇಲ್ಲಿ ಕೂಡ ಸಣ್ಣ ಸಣ್ಣ ಸಸಿಗಳನ್ನು ಕೂಡ ಮಾಡಿದ್ದಾರೆ. ಬೆಂಡೆಕಾಯಿ ಮತ್ತು ಸೌತೆಕಾಯಿದು ನೋಡ್ಬೋದು. ಮತ್ತು ಮೆಣಸಿನ ಬಳ್ಳಿ ಕೂಡ ಮಾಡ್ಕೊಂಡಿದ್ದಾರೆ. ಒಂದು ಕಡೆಯಿಂದ ಕಬ್ಬು, ಒಂದು ಕಡೆಯಿಂದ ಬಾಳೆಕೊನೆ. ನೋಡ್ಬೋದು ಯಾವ ಥರ ಇದೆ ಅಂತೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.